ಸಾರಿ ಸ್ವಲ್ಪ ತಡ ಆಯ್ತದೆ ತುಂಬ ನಿಂಚೆ ತುಂಬ ಕರೆಕ್ಟ್ ಟೈಮ್ ಹೊರಟ್ರಿ ಬಟ್ ಬಹಳ ಟ್ರಾಫಿಕ್ ಆಗ್ತದೆ ಇಲ್ಲೇನಾದರೂ ಇಂಟರ್ವಿನ ಸಾರಿದ್ರೆ ಸಾರಿ ತುಂಬಾ ತುಂಬ ತುಂಬ ಕ್ಯಾಮ್ರಾಗಳೆ ತುಂಬ ಜನ ಸೇರಿ ಫೆಬ್ರವರಿ ಹದಿನೈದು ಹದಿನಾರಕ್ಕೆ ಮದುವೆ ಮೈಸೂರಲ್ಲಿ ಎಕ್ಸಿಬಿಷನ್ ಗ್ರೌಂಡ್ಸಲ್ಲಿ ಅಲ್ಲಿ ಅದ್ರ ಬಗ್ಗೆ ಮಾತಾಡೋಕ್ಕೆ ಅಂತಲೇ ಬಂದೆ ಏನು ಮಾತಾಡಬೇಕು ಗೊತ್ತಿಲ್ಲ ಸೊ ನೀವು ಪ್ರಶ್ನೆಗಳು ಕೇಳ್ತಾ ಹೋದರೆ ಹಾಗೆ ಒಂದು ಡಿಸ್ಕಷನ್ ಮಾಡ್ಕೋತಾ ಹೋಗ್ಬೋದು ಬಹಳ ಅಂದರೆ ನನಗೆ ತುಂಬ ಸರಿ ಎಲ್ಲ ಇಂಟರ್ವ್ಯೂಗಳಲ್ಲೂ ಯಾವಾಗ ಮದುವೆ ಆಗ್ತೀರಾ ಯಾವಾಗ ಮದುವೆ ಆಗ್ತೀರಾ ಅಂತ ಎಲ್ಲರೂ ಕೇಳ್ತಾ ಕೇಳ್ತಾಯಿದ್ರು ಮನೇಲಿ ಕೇಳ್ತಾಯಿದ್ರು ರೋಡಲ್ಲಿ ಫೋಟೋ ತೊಗೊಂಡಾಗ ಅಭಿಮಾನಿಗಳು ಕೇಳ್ತಾಯಿದ್ರು ಸೊ ಯಾವಾಗಲೂ ಹೇಳ್ತಾ ಇದ್ದೆ ಇಲ್ಲ ನನಗೆ ನಾನು ಅಂಚ ಹುಡುಗಿ ಸಿಕ್ಕಿದಾಗ ಆಗ್ತೀನಿ ಅಂತ ಫೈನಲಿ ಡಾಕ್ಟರ್ ಧನ್ಯತಾ ಸಿಕ್ಕರು ನನಗೆ ಕಳೆದ ವರ್ಷ ಸೊ ಅವರು ಭೇಟಿ ಮಾಡಿ ಮತ್ತೆ ಮತ್ತೆ ಭೇಟಿ ಮಾಡೋಕ್ಕೆ ಶುರು ಮಾಡಿದ ನಂತರ ಜೊತೆಗೆ ಟ್ರಾವೆಲ್ ಮಾಡಬೇಕು ಅಂತ ಅನಿಸ್ತು ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ಒಂದು ವೀಡಿಯೋ ಮಾಡಿ ನಾನು ಅನೌನ್ಸ್ ಮಾಡಿದೆ ಒಂದು ಇಂಗ್ಲೆಂಡ್ ಲೇಟರ್ ಮೂಲಕ ಎಲ್ಲರನ್ನ ಇನ್ವೈಟ್ ಮಾಡಿದೆ ಮದುವೆ ಪ್ರೊಸೆಸ್ ಹಂಗೆಲ್ಲ ಶುರುವಾಯ್ತು ಆಲ್ಮೋಸ್ಟ್ ಮದುವೆ ಹತ್ರ ಬಂದಿದೆ ಈ ಮೂರು ತಿಂಗಳು ಹೆಂಗೆ ಹೋಗ್ತು ಅಂತ ಗೊತ್ತಿಲ್ಲ ತಿರುಗ್ತಾನೆ ಇದೆ ತಿರುಗ್ತಾನೆ ಇದೆ ತಿರುಗ್ತಾನೆ ಇದೆ ಸೊ ಎಲ್ಲ ತಿರುಗಾಟ ಮುಗಿಸಿ ಇವಾಗ ನಿಮ್ಮ ಮುಂದೆ ಬನ್ನಿ ನಿಮ್ಗಳನ್ನು ಕೂಡ ಪ್ರೀತಿಯಿಂದ ಮದುವೆಗೆ ಇನ್ವೈಟ್ ಮಾಡ್ತಾ ಇದ್ದೀನಿ ನಿಮ್ಮ ಮೂಲಕ ನಾನಂದ್ರೆ ತುಂಬ ಜನನ ಪರ್ಸ್ನಲ್ ಹೋಗ್ ಕರೆದೆ ನಾನು ಫಸ್ಟು ಇನ್ವಿಟೇಷನ್ ಅಂತ ಶುರುವಾದಾಗ ಎಲ್ಲರೂ ನಾನೇ ಪರ್ಸ್ನಲ್ ಹೋಗ್ ಕರಿತೀನಿ ಬೇಗ ಮುಗಿದೋಗ್ಬಿಡುತ್ತೆ ಅಂತಾನೆ ಫ್ರೆಂಡ್ಸ್ ಹತ್ರ ಮಾತಾಡಿದೆ ಪಾಪ ನನ್ನ ಫ್ರೆಂಡ್ಸ್ ಎಲ್ಲ ಅನುಭವಿಸ್ತಾರೆ ಮದುವೆ ಆಗಿರೋರು ಯಾವ ಕಾರಣಕ್ಕೂ ಆಗಲ್ಲ ಎಲ್ರಿಗೂ ಫೋನ್ ಮಾಡು ಅಥ್ವಾ ಹೆಂಗಿದ್ರು ಇಂಗ್ಲೆಂಡ್ ಇಟ್ರು ಪೋಸ್ಟ್ ಮಾಡಿಬಿಡುತ್ತೆ ಅಲ್ಲ ಹೇಳೋರು ನಾನು ಇಲ್ಲ ಇಲ್ಲ ಏಕೇನಾಗಲ್ಲ ತಲುಪಿಸ್ಕೊಳ್ಳೋಣ ಅಂತ ಯೋಚನೆ ಮಾಡಿದೆ ಬಟ್ ಆ ಪ್ರೋಸೆಸ್ ಶುರುವಾದ್ಮೇಲೆ ಗೊತ್ತಾಯಿತು ಮೋಸ್ಟ್ಲಿ ಒಂದು ವರ್ಷ ಅಲ್ಲ ಎರಡು ವರ್ಷ ಅಲ್ಲ ಆದ್ರೂ ಇನ್ವಿಟೇಷನ್ನ ಹೋಗಿ ಪರ್ಸನಲ್ ಆಗಿ ಎಲ್ರಿಗೂ ಕೊಟ್ಟು ಮುಗಿಸೋಕೆ ಆಗಲ್ಲ ಸೊ ಆಮೇಲೆ ಫೋನ್ ಮಾಡೋಕೆ ಶುರು ಮಾಡಿದೆ ಅಲ್ಲಿ ಗಳಿಸೋಕೆ ಶುರು ಮಾಡಿದೆ ಪತ್ರಗಳನ್ನ ಪೋಸ್ಟ್ ಮಾಡೋಕೆ ಶುರು ಮಾಡಿದೆ ಇವಾಗ ಮೀಡಿಯಾ ಮೂಲಕ ಇನ್ವೈಟ್ ಮಾಡೋಕ್ಕೆ ಬನ್ನಿ ಎಲ್ಲರೂ ಸೊ ಪ್ರಶ್ನೆಗಳನ್ನ ಕೇಳಿ

ಆಲ್ರೆಡಿ ಪರಿಚಯ ಮಾಡಿಸಿದ್ದೀನಿ ಅವರು ಆಲ್ರೆಡಿ ಸುಸ್ತಾಗ್ಬಿಟ್ಟಿದ್ದಾರೆ ಮದುವೆ ಅಲ್ಲಿ ನನಗೆ ನನ್ನ ಡಾಕ್ಟರ್ ಬಿಡಿ ನನ್ನ ಅಂತ ನನಗೆ ನನ್ನ ಜಗತ್ತಲ್ಲಿ ನಾನು ಕೆಲಸ ಮಾಡ್ಕೊಂಡಿರಂಗ್ ಬಿಡಿ ನನ್ನ ಅಂತ ಆದರೆ ಎಲ್ಲರೂ ಒಂದ್ಸರಿ ಪರಿಚಯ ಮಾಡಿಸ್ಬೇಕು ಮಾತಾಡಿಸ್ಬೇಕು ಅದಕ್ಕೆ ಕರ್ಕೊಂಡ್ಬಂದೀನಿ ಸೊ ಏನೇ ಇದ್ರು ಕೇಳ್ಬೋದು ನಿಮ್ಮ ಪ್ರಶ್ನೆಗಳಿದ್ರೆ ಕೇಳಿ ಮಾತಾಡಿ